ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಸುಮಲತಾ ರಾಜಕೀಯದ ಬಗ್ಗೆ ಪ್ರತಿಕ್ರಿಯಿಸಿದ ನಟ ಜಗ್ಗೇಶ್. ಹುಟ್ಟುಹಬ್ಬದ ನಿಮಿತ್ತ ಮಂತ್ರಾಲಯದಲ್ಲಿ ರಾಯರ ದರ್ಶನ ಪಡೆದ ನವರಸ ನಾಯಕ ಜಗ್ಗೇಶ್ ನಂತರ ಸುಮಲತಾ ರಾಜಕೀಯ ಪ್ರವೇಶ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ರಾಜಕೀಯ ಹೊರತುಪಡಿಸಿ ಅಂಬರೀಶ್ ಅವರ ಜೊತೆ ಮೂವತ್ತು ವರ್ಷಗಳ ಸಂಬಂಧವಿದೆ, ಯಾವತ್ತೂ ಕೂಡ ಅವರ ಕುಟುಂಬಕ್ಕೆ ಒಳಿತನ್ನೇ ಬಯಸ್ತೇನೆ. ಸುಮಲತಾ ಅವರು ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಅಂಬರೀಶ್ ಸಾಧನೆ, ಜನರ ಪ್ರೀತಿ ಸುಮಲತಾ ಅವರ ಕೈ ಹಿಡಿಯುತ್ತೆ. ಇನ್ನು ನಟರು ಊಟಕ್ಕಾಗಿ ಬಣ್ಣ ಹಚ್ಚಿದ್ರೆ ಬಣ್ಣ ಹಚ್ತಾರೆ. ಬಣ್ಣ ಹಾಕಿಕೊಳ್ಳುವ ರಾಜಕಾರಣಿಗಳ ಬಣ್ಣ ಜನ ತೆಗಿತಾರೆ. ರಾಜಕಾರಣಿಗಳು ಮಾನ ಮರ್ಯಾದೆ ಕೆಡಿಸಿಕೊಂಡಿದ್ದೇವೆ, ಅದರಲ್ಲಿ ಯಾರು ಉತ್ತಮರು ಅನ್ನೋದನ್ನ ಜನ ನಿರ್ಣಯ ಮಾಡ್ತಾರೆ. ಸ್ವಹಿತಾಸಕ್ತಿಗಾಗಿ ಮಹಾಘಟ ಬಂಧನವನ್ನ ಮಾಡಿಕೊಳ್ಳಲಾಗಿದೆ. ಹಾಗೆ ಅಭಿವೃದ್ಧಿ ಭಾರತವನ್ನ ನೋಡಬೇಕು ಅಂದ್ರೆ ಮೋದಿಜಿಗೆ ಅಧಿಕಾರವನ್ನ ಕೊಡಬೇಕು ಎಂದ್ರು.
ನಾನು ರಾಜಕಾರಣಿಗಳಿಗೆ ಬುದ್ಧಿ ಹೇಳೋಷ್ಟು ದೊಡ್ಡವನು ನಾನಲ್ಲ. ನಾವೆಲ್ಲ ಪರದೆ ಮೇಲೆ ಉದರಕ್ಕೋಸ್ಕರ ಬಣ್ಣ ಹಾಕ್ತೀವಿ, ಊಟಕ್ಕೋಸ್ಕರ ಬಣ್ಣ ಹಾಕ್ತೀವಿ. ಪಾಪ ಕೆಲವು ರಾಜಕಾರಣಿಗಳು ಮತಕ್ಕೋಸ್ಕರ ಬಣ್ಣ ಹಾಕ್ತಾರೆ. ಹಾಗಾಗಿ ಯಥಾ ಮನ ತಥಾ ಜೀವನ. ಯಾರ್ಯಾರು ಬಣ್ಣ ಹಾಕೊಂಡು ಬದುಕ್ತಾರೆ ಅವರೆಲ್ಲ ಬಣ್ಣ ಹಾಕಿದವ್ರ ಬಗ್ಗೆ ಬೆರಳು ತೋರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ನಾವು ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋಣ. ಬಣ್ಣ ಹಾಕಿ ಬದುಕುವಂತ ರಾಜಕಾರಣಿಗಳನ್ನ ಬಣ್ಣ ತೆಗೆಯುವಂತ ಕೆಲಸ ಜನ ಮಾಡ್ತಾರೆ, ಏನ್ ತೊಂದರೆ ಇಲ್ಲ. ಜನಕ್ಕೆ ಗೊತ್ತಿದೆ. ನೋಡಿ, ಒಂದು ಕಾಲ ಇತ್ತು, ಅರಳಿ ಮರದ ಕೆಳಗಡೆ ನಿಂತ್ಕೊಂಡ್ಬಿಟ್ಟು ನಾಟಕ ಮಾಡಿದ್ರೆ ನಂಬುವಂತ ಒಂದು ಕಾಲ ಇತ್ತು. ಇವತ್ತು ಅಂಗೈಯಲ್ಲೇ ಇಡೀ ವಿಶ್ವ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ತಮ್ಮ ಮಾಧ್ಯಮ ಇದೆ. ಒಂದು ಸಣ್ಣ ತಪ್ಪನ್ನ ನಾವು ಮಾಡಿದ್ರು ಕೂಡ ಇಡೀ ಜನತೆ ಅದನ್ನ ಲೆಕ್ಕ ಹಾಕ್ತಾರೆ. ಅವರು ಅವರು ಸರಿಯಾಗಿ ತೂಗಿ ಅಳೆದು ನಿರ್ಣಯಗಳನ್ನ ಕೊಡ್ತಾರೆ. ಅಷ್ಟು ಸುಲಭವಾಗಿಲ್ಲ. ರಾಜಕಾರಣಿಗಳಿಗೆ ಅಷ್ಟು ಮಾನ ಮರ್ಯಾದೆ ಇದೆ ಅಂತ ಅನ್ಕೊಳೋದು ಬೇಡ, ನಾವೆಲ್ಲ ಕೆಡಿಸ್ಕೊಂಡಿದ್ದೀವಿ. ಆದ್ರೆ ಅದರಲ್ಲಿ ಯಾವ ಇರೋದ್ರಲ್ಲಿ ಉತ್ತಮರು ಅಂತ ಜನ ನಿರ್ಣಯ ಮಾಡ್ತಾರೆ. ಬಣ್ಣ ಹಚ್ಕೊಂಡೇ ಆಕ್ಟ್ ಮಾಡ್ತಾರೆ ಅಂತ ಹೇಳೋರಿಗೆ ನಾನು ಹೇಳೋದು ಒಂದೇ, ನಾವು ಊಟಕ್ಕೆ ಬಣ್ಣ ಹಚ್ತೀವಿ, ತಾವು ಊಟಕ್ಕೆ ಬಣ್ಣ ಹಚ್ತಾ ಇದ್ದೀರಿ, ಆದ್ರೆ ನಮಗೆ ಚಪ್ಪಾಳೆ ಬೀಳುತ್ತೆ, ನಿಮಗೆ ಬೇರೆ ಏನೋ ಬೀಳುತ್ತೆ. ನಮಸ್ಕಾರ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.